ನಾವು ಮುಖನ ದಿನಕ್ಕೆ 2-3 ಬಾರಿ ಆದರೂ ತೊಳೆಯಬೇಕು. ಈ ತೊಳೆಯೋದಕ್ಕೆ ನಾವು ಫೇಸ್ ವಾಶ್ ಅಥವಾ ಫೇಸ್ ಸ್ಕ್ರಬ್ ಉಪಯೋಗಿಸಿದರೆ ಒಳ್ಳೆಯದು. ಈ ತೊಳೆಯೋದ್ರಿಂದ ಏನಾಗುತ್ತೆ, ನಮ್ಮ ಮುಖದ ಮೇಲೆ ಇರುವ ಯಾವುದೇ ಧೂಳು, ಇತರೆ ಆಯಿಲ್ನಂತಹ ಜಿಡ್ಡು ಜಿಡ್ಡು ಮುಖದ ಮೇಲೆ ನಿಮಗೆ ಗೊತ್ತು, ಅದು ಕರೆಕ್ಟಾಗಿರುತ್ತೆ, ಅದನ್ನು ತೆಗಿಯಬೇಕಾಗುತ್ತೆ. ಅದಕ್ಕೆ ನೀವು ವಾಶ್ ಮಾಡಬೇಕಾಗುತ್ತೆ. ಫೇಸ್ನ ನೀವು ಮಸಾಜ್ ಮಾಡಬೇಕು. ಮಸಾಜ್ ಏನಕ್ಕಪ್ಪ ಮಾಡಬೇಕಂತಂದರೆ, ನಮ್ಮ ಸ್ಕಿನ್ನಲ್ಲಿ ಕೊಲಾಜನ್ ಎಂಬ ಅಂಶ ಇರುತ್ತದೆ. ಈ ಕೊಲಾಜನ್ ಒಂದು ರಬ್ಬರ್ ರೀತಿ, ಅದು ನಮ್ಮ ಚರ್ಮವನ್ನು ಬಿಗಿಯಾಗಿ ಇಟ್ಟುಕೊಂಡಿರ್ತದೆ. ಈ ಕೊಲಾಜನ್ ವಿಟಮಿನ್ ಸಿ ಇಂದ ನಮಗೆ ಸಿಗುತ್ತದೆ. ಕೊಲಾಜನ್ನು ತನ್ನ ಶಕ್ತಿಯನ್ನ ಕಳೆದುಕೊಳ್ಳುತ್ತೆ. ಆಗ ಮುಖದಲ್ಲಿ ರಿಂಕಲ್ಸ್ ಕಾಣಿಸ್ಕೊಳ್ಳುತ್ತೆ, ಆವಾಗ ಸ್ಕಿನ್ ಟೈಟ್ ಆದಂಗೆ ಅನಿಸುತ್ತೆ, ಆವಾಗ ಅದರ ಕಾಂತಿಯನ್ನು ಕೂಡ ಕಳೆದುಕೊಳ್ಳುತ್ತೆ. ಆದುದರಿಂದ ಪ್ರತಿನಿತ್ಯ ನೀವು ರೌಂಡ್ ರೊಟೇಷನ್ ಮೂಮೆಂಟ್ಸಲ್ಲಿ ನೀವು ನಿಮ್ಮ ಮುಖವನ್ನು ಮಸಾಜ್ ಮಾಡೋದ ಮರಿಬೇಡಿ. ಎರಡನೇದು, ನೀವು ಸನ್ಸ್ಕ್ರೀನ್ನ ಉಪಯೋಗಿಸ್ಕೋಬೇಕು. ಏಕೆ ಅಂತಂದರೆ ಸನ್ಸ್ಕ್ರೀನ್ ನೀವು ಹೊರಗಡೆ ಓಡಾಡಬೇಕಾದ್ರೆ, ನೀವು ಛತ್ರಿ ಹಿಡಿದು ಓಡಾಡಿದ್ರೆ ಪರವಾಗಿಲ್ಲ, ಛತ್ರಿ ಇಲ್ಲ ಅಂತಂದ್ರೆ ಹಾಗೆ ಓಡಾಡಬೇಕಾದ ಪ್ರಸಂಗ ಬಂದರೆ ಏನಾಗುತ್ತೆ ಅಂತಂದರೆ, ಸೂರ್ಯನ ಕಿರಣಗಳಿರುವ ಅಲ್ಟ್ರಾ ವೈಲೆಟ್ ರೇಸ್ ಇದು ನಮ್ಮ ಚರ್ಮವನ್ನು 95% ವರೆಗೆ ಹಾಳು ಮಾಡಿಬಿಡುತ್ತೆ. ಆದ್ದರಿಂದ ಅಲ್ಟ್ರಾ ವೈಲೆಟ್ ರೇಸ್ ನಮ್ಮ ಚರ್ಮಕ್ಕೆ ತುಂಬ ತೊಂದರೆಯನ್ನು ಕೊಡುತ್ತದೆ. ಆದುದರಿಂದ ನೀವು ಏನು ಮಾಡಬೇಕು, ಸನ್ಸ್ಕ್ರೀನ್ ಲೋಷನ್ ಅಂತ ಸಿಗುತ್ತೆ. ಸನ್ಸ್ಕ್ರೀನ್ ಲೋಷನ್ SPF 30+++ ಇಂದ SPF 50++ ವರೆಗೂ ಸಿಗುತ್ತೆ. ಅದು ನಿಮ್ಮ ಬೇಡಿಕೆಯ ಅನುಸಾರವಾಗಿ ಯಾವ್ದು ಬೇಕಾದರೂ ನೀವು ಹಾಕ್ಬೋದು. ಅಂದರೆ ನಿಮ್ಮ ಬಿಸಿಲು ಹೆಚ್ಚಾದರೆ 50 ತಗೊಳ್ಳಿ, ಬಿಸಿಲು ಮೀಡಿಯಂ ಆಗಿದ್ರೆ 30 ತಗೊಳ್ಳಿ. ಆದ್ರಿಂದ ಸನ್ಸ್ಕ್ರೀನ್ ಉಪಯೋಗಿಸೋದು ತುಂಬ ಇಂಪಾರ್ಟೆಂಟು. ಇದರಿಂದ ಸನ್ಸ್ಕ್ರೀನ್ ಹಾಕೋದ್ರಿಂದ ನೀವು ಬರೀ ಬ್ಯೂಟಿ ಅಷ್ಟೇ ಅಲ್ಲ, ನೀವು ಚರ್ಮದ ಕ್ಯಾನ್ಸರನ್ನು ಕೂಡ ತಡೆಯಬಹುದು. ಪ್ರತಿನಿತ್ಯ ಚೆನ್ನಾಗಿ ನೀರು ಕುಡಿಬೇಕಾಗುತ್ತೆ. ಇದು ಚರ್ಮದ ಆರೋಗ್ಯಕ್ಕೆ ನೀರು ತುಂಬ ಇಂಪಾರ್ಟೆಂಟ್. ಯಾಕೆ ಅಂತಂದರೆ ಈ ನೀರು ನಮ್ಮ ಮುಖದ ಚರ್ಮದಲ್ಲಿರುವ ಯಾವುದೇ ಟಾಕ್ಸಿನ್ಸ್ ಅಂದರೆ ತೊಂದರೆ ಮಾಡುವಂಥದನ್ನು ಇದು ಕ್ಲೀನ್ ಮಾಡುತ್ತೆ, ಚರ್ಮವನ್ನು ಹೈಡ್ರೇಟ್ ಮಾಡುತ್ತೆ. ಹೈಡ್ರೇಟ್ ಮಾಡೋದು ತುಂಬ ಇಂಪಾರ್ಟೆಂಟು. ಇದನ್ನ ನೀವು ಮಾಯಿಶ್ಚರೈಸರ್ ಬಳಸಿ ಆದರೂ ಮಾಡಬಹುದು, ಇಲ್ಲದಿದ್ದರೆ ಹೆಚ್ಚಾಗಿ ನೀರು ಕುಡಿದು ಕೂಡ ಮೇಂಟೈನ್ ಮಾಡಬಹುದು. ಇದರಿಂದ ಹೈಡ್ರೇಷನ್ ಯಾವಾಗಲೂ ಚೆನ್ನಾಗಿದ್ರೆ ನಿಮ್ಮ ಚರ್ಮ ಗ್ಲೋ ಆಗುತ್ತೆ, ರಿಂಕಲ್ಸ್ ಕಡಿಮೆ ಆಗುತ್ತೆ, ಪಿಂಪಲ್ಸ್ ಕೂಡ ಕಡಿಮೆ ಆಗುತ್ತೆ. ಆಮೇಲೆ ಪದೇ ಪದೇ ವಾಶ್ ಮಾಡ್ತಿರೋದ್ರಿಂದ ಈ ಚರ್ಮದ ಅಲ್ಲಿರುವ ಪೋರ್ಸ್ ಬ್ಲಾಕ್ ಆಗಿ ಮೊಡವೆಗಳಾಗ್ತವೆ. ನೀವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಈ ಪೋರ್ಸ್ ಓಪನ್ ಆಗಿ ಈ ಸೆಬೇಸಿಯಸ್ ಗ್ಲ್ಯಾಂಡ್ ಅಂತ ಚರ್ಮದ ಕೆಳಗಡೆ ಇರೋ ಆಯಿಲ್ ಹೊರಗಡೆ ಬರೋದ್ರಿಂದ ನಿಮಗೆ ಮೊಡವೆಗಳ ಸಮಸ್ಯೆ ಸಂಪೂರ್ಣ ಕಡಿಮೆ ಆಗುತ್ತದೆ. ಫೇಸ್ ಮಾಸ್ಕ್ ಬಳಸುವುದರಿಂದ ನಿಮ್ಮ ಚರ್ಮವನ್ನು ಬಿಗಿಯಾಗಿ ಅದು ಇಡುತ್ತದೆ. ಚರ್ಮವನ್ನು ಬಿಗಿಯಾಗಿ ಇಡುವುದರಿಂದ ರಿಂಕಲ್ಸ್ ಕಡಿಮೆ ಆಗುತ್ತೆ. ಅದು ಫೇಸ್ ಮಾಸ್ಕ್ ಇನ್ನೊಂದು ಕೆಲಸ ಮಾಡುತ್ತೆ, ಅದು ನೀರಿನ ಅಂಶವನ್ನು ಚರ್ಮಕ್ಕೆ ಕೊಡುವುದರಿಂದ ಚರ್ಮ ಮತ್ತೆ ಹೈಡ್ರೇಟ್ ಆಗುತ್ತೆ. ಆಮೇಲೆ ಎಕ್ಸೆಸ್ ಆಯಿಲ್, ಈ ಮುಂಚೆನೆ ನಾನು ತಿಳಿಸಿದಂತೆ ಈ ಸೆಬೇಸಿಯಸ್ ಗ್ಲ್ಯಾಂಡ್ಸ್ ಪೋರ್ಸ್ ಇಂದ ಬರುವ ಎಕ್ಸೆಸ್ ಆಯಿಲ್ನ ಇದು ತೆಗೆಯೋದ್ರಿಂದ ನಿಮಗೆ ಮೊಡವೆಗಳ ಸಮಸ್ಯೆ ಕೂಡ ಕಡಿಮೆ ಆಗುತ್ತದೆ. ಈ ಸ್ಟ್ರೆಸ್ ಚರ್ಮಕ್ಕೆ ತುಂಬಾ ಡೇಂಜರಸ್. ಆದ್ರಿಂದ ನೀವು ಆದಷ್ಟು ಸ್ಟ್ರೆಸ್ ಫ್ರೀ ಆಗಿರೋ ಲೈಫ್ನೇ ಫಾಲೋ ಮಾಡಬೇಕು. 8 ಗಂಟೆಗಳ ಕಾಲ ನಿದ್ರೆ ಮಾಡಬೇಕು. ನಿಮಗೆ ನಿದ್ರೆ ಕಡಿಮೆ ಆದರೆ ನಿಮ್ಮ ಕಣ್ಣಿನ ಸುತ್ತ ಬ್ಲ್ಯಾಕ್ ಸರ್ಕಲ್ಸ್, ಕಣ್ಣಿನ ಪಕ್ಕದಲ್ಲಿ ರಿಂಕಲ್ಸ್ ಈ ರೀತಿ ಬರುತ್ತದೆ. ಆದುದರಿಂದ ನಿದ್ರೆ ನಿಮಗೆ ತುಂಬಾ ಇಂಪಾರ್ಟೆಂಟ್. ಆಮೇಲೆ ಸ್ಮೋಕಿಂಗ್ ಅಂತೂ ಚರ್ಮಕ್ಕೆ ನಿಜವಾಗಲೂ ವಿಷಕಾರಿ. ಈ ನಿಕೋಟಿನ್ ಏನ್ ಮಾಡುತ್ತೆ, ಚರ್ಮವನ್ನು ಎಷ್ಟು ಹಾಳು ಮಾಡಬೇಕು ಅಷ್ಟು ಹಾಳು ಮಾಡುತ್ತದೆ. ನಮ್ಮ ಸಣ್ಣ ಕರುಳಿನಲ್ಲಿರುವ ಫ್ರೆಂಡ್ಲಿ ಬ್ಯಾಕ್ಟೀರಿಯಾ, ಈ ಫ್ರೆಂಡ್ಲಿ ಬ್ಯಾಕ್ಟೀರಿಯಾಗಳು ನಮ್ಮ ಚರ್ಮಕ್ಕೆ ಸಪೋರ್ಟ್ ಕೊಡ್ತವೆ. ಈ ಫ್ರೆಂಡ್ಲಿ ಬ್ಯಾಕ್ಟೀರಿಯಾವನ್ನು ನಾವು ಆದಷ್ಟು ಹೆಚ್ಚಿಸಬೇಕಾಗುತ್ತದೆ. ಈ ಫ್ರೆಂಡ್ಲಿ ಬ್ಯಾಕ್ಟೀರಿಯಾನ ಹೆಚ್ಚಿಸುವುದಕ್ಕೋಸ್ಕರ ನೀವು ಪ್ರೀಬಯೋಟಿಕ್ ಪೌಡರ್ ಅಂತ ಸಿಗುತ್ತೆ, ಪ್ರೀಬಯೋಟಿಕ್ ಪೌಡರ್ನ ನೀವು ತಗೋಬಹುದು. ಅಥವಾ ನೀವು ನ್ಯಾಚುರಲ್ ಆಗಿ ಬೇಕು ಅಂತಂದ್ರೆ ಇದು ಮೊಸರಲ್ಲಿರುತ್ತೆ, ಆಮೇಲೆ ಉಪ್ಪಿನಕಾಯಿಲಿರುತ್ತೆ. ಅದಕ್ಕೆ ನಮ್ಮ ಪೂರ್ವಜರು ಉಪ್ಪಿನಕಾಯಿ ಮತ್ತು ಮೊಸರನ್ನು ಹೆಚ್ಚಾಗಿ ಬಳಸ್ತಾ ಇದ್ರು. ಈಗ ಪ್ರೀಬಯೋಟಿಕ್ ಪೌಡರ್ನ ನೀವು ಉಪಯೋಗಿಸಬಹುದು. ಫ್ರೆಂಡ್ಲಿ ಬ್ಯಾಕ್ಟೀರಿಯಾಗಳ ಕೆಲಸಗಳೇನಪ್ಪಾ ಅಂತಂದ್ರೆ ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಇರುತ್ತೆ. ಇವು ಸುಲಭವಾಗಿ ನಮಗೆ ನಮ್ಮ ಬಾಡಿಗೆ ಅಬ್ಸರ್ವ್ ಆಗೋದಿಲ್ಲ. ಈ ಅಬ್ಸಾರ್ಪ್ಷನ್ನ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನಮ್ಮ ಬಾಡಿಗೆ ಸೇರುವ ಹಾಗೆ ಮಾಡುವುದೇ ಈ ಗಟ್ ಬ್ಯಾಕ್ಟೀರಿಯಾ ಫ್ಲೋರಾ. ನಮಗೆ ಚರ್ಮಕ್ಕೆ ತುಂಬಾ ಹೆಲ್ಪ್ ಆಗೋದು ಅಂತಂದ್ರೆ ಮೊದಲನೇದು ವಿಟಮಿನ್ B3, ಇದನ್ನ ನಿಕೋಟಿನಮೈಡ್ ಅಂತಾನೂ ಕರಿತೀವಿ. ಆಮೇಲೆ ವಿಟಮಿನ್ C, ಆಮೇಲೆ ವಿಟಮಿನ್ E ಕೂಡ, ಆಮೇಲೆ ಒಮೆಗಾ 3 ನೀವು ಸಾಲ್ಮನ್ ಫಿಶ್ ಇಂದ ತಗೋಬಹುದು. ಇದೆಲ್ಲ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ ನಿಮಗೆ. ಕೆಲವು ಕ್ರೀಮ್ಗಳನ್ನ ಉಪಯೋಗಿಸ್ಕೋಬಹುದು. ಅದು ರೆಟಿನಾಯ್ಡ್ ಕ್ರೀಮ್ಸ್ ಅಂತ ಬರುತ್ತೆ. ರೆಗ್ಯುಲರ್ ಆಗಿ ನೀವು ವ್ಯಾಯಾಮ ಮಾಡೋದ್ರಿಂದ ಎಲ್ಲದಕ್ಕೂ ಒಳ್ಳೇದು, ಅದೇ ಇದಕ್ಕೂ ಕೂಡ ಒಳ್ಳೇದು. ಆಮೇಲೆ ಇಲ್ಲೊಂದು ವಿಶೇಷತೆ ಇದೆ, ಮೆಡಿಟೇಷನ್ ಮಾಡ್ಬೇಕಾದ್ರೆ ಸುದರ್ಶನ ಕ್ರಿಯಾ ಎಂಬ ಟೆಕ್ನಿಕ್ ಇದೆ. ಈ ಸುದರ್ಶನ ಕ್ರಿಯೆನ ನೀವು ನಿಮ್ಮ ಮೆಡಿಟೇಷನ್ ಅಲ್ಲಿ ಅಳವಡಿಸಿಕೊಳ್ಳಬೇಕಾಗ್ತದೆ. ಆಮೇಲೆ ನಾವು ಸನ್ ಗ್ಲಾಸಸ್ ಹಾಕೋ ಅಭ್ಯಾಸ ಇಟ್ಕೊಂಡಿರ್ತೀವಿ. ಸನ್ ಗ್ಲಾಸ್ ಹಾಕೋದು ತಪ್ಪೇನಿಲ್ಲ, UV race ಇಂದ ನಮ್ಮ ಚರ್ಮ ಕಾಪಾಡದೇ ಇದ್ರೂ ನಮ್ಮ ಕಣ್ಣನ್ನು ಕಾಪಾಡುತ್ತೆ. ಆದ್ರೆ ನಾವು ಈ ಸನ್ ಗ್ಲಾಸ್ ಎಲ್ಲ ಹಾಕ್ತೀವೋ ಅದ್ರ ಕೆಳಗಡೆ ಪೋರ್ಸ್ನ ಅದು ಬ್ಲಾಕ್ ಮಾಡುತ್ತೆ. ಪೋರ್ಸ್ ಯಾವಾಗಲೂ ಓಪನ್ ಇರಬೇಕು. ಆದ್ರಿಂದ ನೀವು ಸನ್ ಗ್ಲಾಸ್ ತೆಗೆದ ನಂತರ ಈ ಪೋರ್ಸ್ ಅನ್ನ ಮತ್ತೆ ಕ್ಲೆನ್ಸರ್ನಿಂದ ವಾಶ್ ಮಾಡಿ ಕ್ಲೀನ್ ಮಾಡ್ಕೊಳ್ಳೋದು ಒಳ್ಳೆಯದು.